ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಇವತ್ತಿನ ದಿನ ನಿಮಗೆ ತುಂಬ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ನನ್ನ ವಿಡಿಯೋ ಮೂಲಕ ನಿಮ್ಮನ್ನ ಹೇಳೋದಿಷ್ಟೇ, ದಿನ ಪೂರ್ತಿ ಖುಷಿಯಾಗಿರಿ. ಏನೆಲ್ಲ ನೀವು ಬಯಸ್ತೀರಾ ಅದೆಲ್ಲ ಕೂಡ ನಿಮಗೆ ಆಗಲಿ, ಒಳ್ಳೆಯದಾಗಲಿ ಅಂತ ನಾನು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂತ ಹೇಳಿದ್ರೆ, ಒಂದು ಸಣ್ಣ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಇನ್ನು ಇದಲ್ಲ, ಯಾಕೆಂದರೆ ಎಲ್ಲರ ಮನೆಗಳಲ್ಲೂ ಆಗುವಂಥ ವಿಷಯ. ಇಲ್ಲಾಂದರೆ ನಮ್ಗಳಿಗೆ ಮಾತ್ರ ಆಗೋದಾ, ಇಲ್ಲ ನಿಮಗೂ ಕೂಡ ಹೀಗೇನೆ ಆಗುತ್ತಾ ಅನ್ನೋದು ನನಗೆ ಗೊತ್ತಿಲ್ಲ. ಏನಪ್ಪ ಅಂತ ಹೇಳಿದ್ರೆ, ದುಡ್ಡಿನ ಮುಂದೆ ಯಾರು ಅಣ್ಣ ಅಲ್ಲ, ತಮ್ಮ ಅಲ್ಲ, ಅತ್ತಿಗೆ ಅಲ್ಲ, ಅಮ್ಮ ಅಲ್ಲ ಅಂದ್ಕೊಂಡು ದುಡ್ಡಿನ ಮುಂದೆ ಎಲ್ಲರೂ ಕೂಡ ನಾವು ಸಣ್ಣವರಾಗಿ ಹೋಗ್ತೀವಿ ಅಲ್ವಾ? ದುಡ್ಡಿದ್ರೆ, ನಮ್ಮ ಹತ್ರ ದುಡ್ಡಿದೆ ಅಂದರೆ ಖಂಡಿತವಾಗ್ಲೂ ಎಲ್ಲರೂ ನಮ್ಮನ್ನು ಹುಡಿಕೊಂಡು ಬರ್ತಾರೆ. ನಾವು ಮಾತಾಡಿಲ್ಲ ಅಂದರೂ ಕೂಡ ನಮ್ಮನ್ನು ನೆನಪನ್ನ ಮಾಡ್ಕೋತಾರೆ, ವಿಚಾರಿಸ್ತಾರೆ, ಹೇಗಿದೆ ಏನು ಅಂತೆಲ್ಲ ವಿಚಾರಿಸ್ತಾರೆ. ಅದೇ ನಮ್ಮ ಹತ್ರ ಕಷ್ಟ ಬಂದಿದೆ ಅಂತ ಗೊತ್ತಾಗಿದೆ ಅಂದ್ಕೊಳ್ಳಿ, ಇಂಡೈರೆಕ್ಟ್ ಆಗಾದರೂ ಗೊತ್ತಾಗಿರುತ್ತೆ ಸಂಬಂಧಿಕರಿಗೆ, ಯಾರಿಗೇ ಆಗಲಿ, ನಮ್ಮ ಹತ್ರ ಯಾರಿರ್ತಾರೆ ಜಾಸ್ತಿ ಅವರಿಗೆ. ಆವಾಗ ನಮ್ಮನ್ನು ಎಷ್ಟು ಕೀಳಾಗಿ ನೋಡ್ತಾರೆ ಅನ್ನೋದೇ ಇವತ್ತಿನ ವಿಷಯ. ನನಗಂತೂ ತುಂಬ ಎಕ್ಸ್ಪೀರಿಯೆನ್ಸ್ ಆಗೋಗಿದೆ, ಸರಿನಾ? ದುಡ್ಡು ಇರುವಾಗ ನನ್ನ ಹತ್ರ ಜನಗಳು ಹೇಗಿರ್ತಾರೆ, ದುಡ್ಡು ಇಲ್ಲ ಅಂದರೆ ಹೇಗಿರ್ತಾರೆ ಅನ್ನೋದು ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ತುಂಬಾ ಕಲ್ತಿದ್ದೀನಿ ಬುದ್ಧಿನ ನಾನು. ಈ ಬುದ್ಧಿನ ನಾನು ಫಸ್ಟೇ ಕಲ್ತಿದ್ರೆ ಇಷ್ಟೊತ್ತಿಗೆ ನಾನು ಅರ್ಧ ಉದ್ಧಾರ ಆಗೋಗ್ತಿದ್ದೆ. ಇವಾಗ ಕಲಿತು ಪರವಾಗಿಲ್ಲ, ಇವಾಗಾದರೂ ನನಗೆ ಅರ್ಥ ಆಗ್ತಾಯಿದೆ ಯಾರು ಹೇಗೆ ಅಂತ ಅರ್ಥ ಆಗ್ತಾಯಿದೆ. ಅದಕ್ಕೋಸ್ಕರ ಫ್ರೆಂಡ್ಸ್, ನೀವೆಲ್ಲ ಏನು ಅಂದ್ಕೊಂಡಿದ್ದೀರಾ ಅದು, ನಿಮ್ಮ ಹತ್ರ ಇವಾಗ ದುಡ್ಡಿದೆ, ಇವಾಗ ಜನ ಎಲ್ಲ ಬರ್ತಾಯಿದ್ದಾರೆ ಅಂದರೆ ನಿಮ್ಮನ್ನು ನೋಡಿ, ನಿಮ್ಮ ಪ್ರೀತಿ ನೋಡಿ, ನಿಮ್ಮ ಫ್ರೆಂಡ್ಶಿಪ್ಗೋಸ್ಕರ ಇಲ್ಲ ಯಾವುದೋ ಒಂದು ಸಂಬಂಧಕ್ಕೋಸ್ಕರ ಬರ್ತಾರೆ ಅಂತ ಖಂಡಿತವಾಗ್ಲೂ ಅಂದ್ಕೋಬಿಡಿ. ಕೆಲವೊಂದು ಸಂಬಂಧಗಳು ಹಾಗೇ ಇರುತ್ತೆ, ದುಡ್ಡಿರಲಿ ಇಲ್ಲದೇ ಇರಲಿ ಒಂದೇ ಥರ ಇರುತ್ತೆ. ಕೆಲವೊಂದು ಇರ್ತಾರೆ ಗೊತ್ತಾ, ಖಂಡಿತವಾಗ್ಲೂ ಎಲ್ಲರಿಗೂ ಒಂದಲ್ಲ ಒಂದು ಸಿಚುವೇಶನ್ ಈ ಥರ ಆಗಿರುತ್ತೆ. ದುಡ್ಡಿಗೋಸ್ಕರನೇ ನಿಮ್ಮ ಜೊತೆ ಇರ್ತಾರಲ್ಲ ಅವರು ಎಂಥ ಕೀಳ್ ಮಟ್ಟಕ್ಕೆ ಇಳಿತಾರೆ ಅಂದರೆ, ದುಡ್ಡಿಲ್ಲ ಅಂದರೆ ಕೇರೇ ಅನ್ನಲ್ಲ. ಯಾವ ಥರ ಅಂದರೆ, ದುಡ್ಡಿರಬೇಕಾದ್ರೆ ಹೋಗಿ ಬನ್ನಿ, ತಿನ್ನಿ, ಊಟ ಟೈಮ್ ಟೈಮ್ ಮಾಡಿ, ಹಾಗೆ ಹೀಗೆಲ್ಲ ಅಂತೆಲ್ಲ ಹೇಳಿರ್ತಾರೆ. ದುಡ್ಡಿಲ್ಲ ಅಂದರೆ 10 ದಿನ ಆದರೂ ಮಾಡಲ್ಲ. ಯಾಕೆ ಅಂದರೆ ನಾವು ಏನಾದರೂ ಫೋನ್ ಮಾಡಿದ್ರೆ ಮತ್ತೆ ನಮ್ಮ ಹತ್ರ ಅವ್ರ ಹತ್ರ ಪ್ರಾಬ್ಲಮ್ ಹೇಳ್ಕೊಂಡು ದುಡ್ಡೇನಾದರೂ ಕೇಳಿಬಿಟ್ರೆ ಮತ್ತೆ ಅವ್ರಿಗೆ ದುಡ್ಡು ಲಾಸ್ ಆಗುತ್ತೆ ಅಲ್ವಾ, ಕೊಡಲೇಬೇಕು ಆಗುತ್ತಲ್ವಾ, ನಿಷ್ಠೂರ ಆಗುತ್ತಲ್ವಾ. ಅದಕ್ಕೋಸ್ಕರ ಅವರು ಕೇಳೋಕ್ಕೆ ಹೋಗಲ್ಲ, ಫೋನೇ ಮಾಡೋಕ್ಕೆ ಹೋಗಲ್ಲ, ಆ ಥರ ಎಲ್ಲ ಮಾಡ್ತಾರೆ. ದುಡ್ಡು ಅನ್ನೋದು ಇಷ್ಟು ಒಂದು ವ್ಯಕ್ತಿನ ಅಳಿಯುತ್ತಾ, ಒಂದೊಂದು ಸತಿ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ ದುಡ್ಡು ಅನ್ನೋದು.
ತುಂಬ ಟಾರ್ಚರ್ನ ಅನುಭವಿಸಿದ್ದೀನಿ. ಅದಕ್ಕೋಸ್ಕರ ನಾನು ಇನ್ಮೇಲೆ ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಸುಮ್ಮನೆ ಎಲ್ಲರ ಸವಸನೂ ಜಾಸ್ತಿಯಾಗಿ ಮಾಡೋಕ್ಕೆ ಹೋಗ್ಬಾರ್ದು. ಅದನ್ನೇ ನಮ್ಮ ಟೈಮ್ ವೇಸ್ಟ್ ಯಾರ ಜೊತೆ ನಾವು ಫೋನಲ್ಲಿ ಮಾತಾಡಿಕೊಂಡು ಚಾಟ್ ಮಾಡಿಕೊಂಡು, ಇಲ್ಲ ಅವ್ರ ಮನೆಗೆ ಬಂದರೆ ಅವ್ರಿಗೆ ವಿಚಾರಿಸ್ಕೊಂಡು ಹೇಗೆ ನಾವು ನೋಡ್ಕೋತೀವಿ, ಅದನ್ನು ಬದಲು ನಾವು ಸಂಪಾದನೆ ಮಾಡೋಕ್ಕೆ, ಒಳ್ಳೆ ರೀತಿಲಿ ಸಂಪಾದನೆ ಮಾಡೋಕ್ಕೆ ನಮ್ಮನ್ನು ನಾವು ರೂಢಿಸ್ಕೋಬೇಕು. ಆವಾಗ ನಮಗೆ ಬೇರೆಯವ್ರ ಟೆನ್ಷನು ಇರಲ್ಲ, ಅವ್ರು ಹಿಂಗೆ ಮಾಡಿದ್ರಲ್ಲ ನನಗೆ ಅನ್ನೋ ಟೆನ್ಷನ್ಗಳು ಇರಲ್ಲ. ಅದಾದಮೇಲೆ ಒಂದಿಷ್ಟು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೋದು. ನಮಗೆ ದುಡ್ಡನ್ನ ಸಂಪಾದನೆ ಮಾಡಿಕೊಂಡು ನಮ್ಮ ಕಷ್ಟಕ್ಕೆ ನಿವಾರಣೆ ಮಾಡಿಕೊಂಡು ಹೋದರೆ ಸಾಕು ಅನಿಸುತ್ತೆ. ಒಂದು ದುಡ್ಡು ಜೀವನದಲ್ಲಿ ಮುಖ್ಯನಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮುಖ್ಯ. ಯಾರು ದುಡ್ಡು ಮುಖ್ಯ ಇಲ್ಲ ಅಂತ ಯಾರು ಹೇಳ್ತಾರೆ ಹೇಳಿ? ಎಲ್ಲರೂ ಹಿಂದೆ ಹೋಗೋದೇ ದುಡ್ಡಿನ ಹಿಂದೆ, ಓಕೆನಾ? ದುಡ್ಡಿನ ಹಿಂದೆ ಯಾರೂ ಜನದ ಹಿಂದೆ ನನಗೆ ಜನ ಬೇಕು ದುಡ್ಡು ಬೇಡ ಅಂತ ಯಾರೂ ಕೂಡ ಹೋಗಲ್ಲ. ಎಲ್ಲ ಹೋಗೋದು ದುಡ್ಡಿನಿಂದನೇ. ಅದು ಕೂಡ ಕೆಲವರು ಬೇಗ ನಾನು ಸಂಪಾದನೆ ಮಾಡಬೇಕು ಅಂತ ಶಾರ್ಟ್ಕಟ್ಟಲ್ಲಿ ಹೋಗ್ತಾರೆ, ಒಬ್ಬರು ನಿಯತ್ತಾಗಿ ಸಂಪಾದನೆ ಮಾಡಬೇಕು ಅಂತಾರೆ, ಇನ್ನೊಬ್ಬರು ನನಗಿದ್ದಿದ್ದೇ ಸಾಕು, ನನ್ನ ಜೀವನ ತುಂಬ ಚೆನ್ನಾಗಿದೆ, ಇದರಲ್ಲೇ ಸಾಕು ಅಂತಲೂ ಕೂಡ ಇರ್ತಾರೆ. ಅಷ್ಟೊಂದು ಮೂರು ಕ್ಯಾಟಗರೀಸ್ ಇರುತ್ತೆ. ಅದರಲ್ಲೂ ಕೂಡ ನನಗೂ ಕೂಡ ನನ್ನ ಮನೆ ಖುಷಿಯಾಗಿ ಸಂತೋಷವಾಗಿ ನಮಗೆ ಎಷ್ಟಿದೆ ಅಷ್ಟು ಸಾಕು, ಜಾಸ್ತಿ ಅತಿಯಾಗಿ ಆಸೆನೂ ಬೇಡ, ಜಾಸ್ತಿ ಕೀಳಾಗಿ ಬೀಳೋದು ಬೇಡ ಅಂತ ಅನಿಸುತ್ತೆ ನನಗೆ. ನನ್ನ ಅನಿಸಿಕೆ ಇಷ್ಟು. ಆದರೆ ನಾನು ಕಷ್ಟಪಡ್ತಿದ್ದೀನಲ್ಲ, ಅದು ವೇಸ್ಟ್ ಖರ್ಚು ಮಾಡ್ದೇ ಸೇವಿಂಗ್ ಮಾಡ್ಕೋಬೇಕು, ಅದೊಂದು ಬುದ್ಧಿ ಇದೆ, ಓಕೆನಾ? ನಾನು ಕಷ್ಟಪಟ್ಟು ದುಡಿಯೋ ದುಡ್ಡು, ನಮ್ಮ ಹಸ್ಬೆಂಡ್ ಕಷ್ಟಪಟ್ಟು ದುಡಿಯೋ ದುಡ್ಡು ಒಂದಿಷ್ಟು ಸೇವಿಂಗ್ಸ್ನ ಮಾಡಿ ನನಗೆ ನಮ್ಮ ಫ್ಯಾಮಿಲಿಗೆ ಏನು ಬೇಕು ಅಷ್ಟನ್ನು ನಾನು ಮಾಡ್ಕೊಂಡು ಹೋಗಬೇಕು. ಈ ಜೀವನದಲ್ಲಿ ಯಾರೂ ಕೂಡ ಆಗಲ್ಲ, ತುಂಬಾ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಪರವಾಗಿಲ್ಲ, ಎಲ್ಲರಿಗೂ ಒಂದೊಂದು ಟೈಮ್ ಅಂತ ಕೊಡ್ತಾರೆ ದೇವರು. ಒಂದು ಜೀವನದಲ್ಲಿ ನಮಗೆ ಇಡೀ ಒಂದು ಜೀವನದಲ್ಲಿ ಎಲ್ಲರಿಗೂ ಟೈಮ್ ಬಂದೇ ಬರುತ್ತೆ ಅಲ್ವಾ? ನನಗೂ ಒಂದು ಟೈಮ್ ಅಂದರೆ ಬೇರೆಯವ್ರಿಗೂ ಒಂದು ಟೈಮ್ ಬರುತ್ತೆ. ಆದರೂ ಪರವಾಗಿಲ್ಲ, ನನ್ನನ್ನು ಒಂದಿಷ್ಟು ಜನ ಪ್ರೀತಿಸೋ ಜನ ಇದ್ದಾರೆ, ಧೈರ್ಯ ಹೇಳೋ ಜನ ಇದ್ದಾರೆ, ಅವರಿದ್ದರೆ ಸಾಕು ನನಗೆ, ಖುಷಿ ಆಗುತ್ತೆ. ಅಷ್ಟೇ ಜನ ಸಾಕು ಅನಿಸುತ್ತೆ ನನಗೆ. ಯಾಕಪ್ಪ ಇಷ್ಟು ಬೇಜಾರಾಗಿದ್ದೀರಾ ಅಂದ್ಕೊಂಡಿದ್ದೀರಾ? ಹೌದು, ತುಂಬಾ ಬೇಜಾರಾಗುತ್ತೆ. ಈ ತಿಂಗಳು ಏನೋ ನಮ್ಮ ಟೈಮ್ ಸರಿಯಿಲ್ಲ ಅನಿಸುತ್ತೆ, ಹಾಗಾಗಿ ಸ್ವಲ್ಪ ಕಷ್ಟದ ಮೇಲೆ ಕಷ್ಟ ಬರ್ತಾಯಿದೆ. ನೋಡೋಣ, ನಾವು ಕರೆಕ್ಟಾಗಿ ನಾವು ದುಡ್ಕೊಂಡು ಒಳ್ಳೆ ರೀತಿಲಿ ದುಡ್ಡು ನಾವು ತಿಂತಾಯಿದ್ದೀವಿ ಅಂದರೆ ಅದು ನೆಮ್ಮದಿ ಇದೆ ನಮಗೆ, ಓಕೆನಾ? ನೆಮ್ಮದಿ ಇದೆ. ಯಾರ ತಲೆ ಒಡೆದು ಸುಳ್ಳು ಹೇಳಿ ಏನು ಇದು ಮಾಡ್ದೇ ನಾವು ಸಂಪಾದನೆ ಮಾಡ್ತಾಯಿಲ್ಲ. ಒಳ್ಳೆ ರೀತಿಲಿ ಸಂಪಾದನೆ ಮಾಡಬೇಕು ಅಂತ ಮನಸ್ಸಿದೆ, ಮಾಡ್ತಾನೂ ಕೂಡ ಇದ್ದೀವಿ.
ಹಾಗಾಗಿ ನನಗೆ ಖುಷಿ ಇದೆ. ಒಂದಿನ ಲಾಸ್ ಆದರೆ, ಒಂದಿನ ಲಾಭ ಆದರೆ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ನಾನು ಧೈರ್ಯವಾಗಿ ನಿಲ್ತೀನಿ, ಓಕೆನಾ? ನಾನು ಧೈರ್ಯದಿಂದ ನಿಲ್ತೀನಿ. ತುಂಬ ಜನ ನಮ್ಮನ್ನು ದಾರಿನ ತಪ್ಸೋಕ್ಕೆ ನೋಡ್ತಾರೆ, ಆದರೆ ನಾನು ದಾರಿ ತಪ್ಪಕ್ಕೆ ಹೋಗಲ್ಲ, ಇನ್ಮೇಲೆ ಖಂಡಿತವಾಗ್ಲೂ ಹೋಗಲ್ಲ. ನನ್ನ ಕೆಲಸ ಏನಿದೆ, ನಾನು ಏನು ಮಾಡಬೇಕು ಅನ್ನೋದನ್ನ ಒಂದಿಷ್ಟು ಮಾಡ್ಕೊಂಡು ಹೋಗ್ತೀನಿ ಇನ್ಮೇಲೆ ಅಷ್ಟೇ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲ್ಲ. ನೀವುಗಳು ಅಷ್ಟೇ, ದುಡ್ಡಿದೆ ಅಂತ ಸುಮ್ಮನೆ ಖರ್ಚು ಮಾಡಿ ಅವರು ಇವರು ಅಂದ್ಕೊಂಡು ಆ ದುಡ್ಡನ್ನು ಕೊಟ್ಟು ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಮಾಡಿರೋ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ನಾನು ಎಷ್ಟೋ ಸತಿ ಫ್ರೆಂಡ್ಸ್ಗಳು ಯಾರಾದರೂ ಬಂದು ಯಾರಾದರೂ ಬಂದು ನನಗೆ ಅಳ್ತಾ ಇದ್ದರೆ ತುಂಬಾ ಬೇಜಾರಾಗೋದು, ಕೊಟ್ಬಿಡ್ತೀನಿ. ನನ್ನ ಹಸ್ಬೆಂಡು ಕೂಡ ಅದೇ ಕ್ಯಾಟಗಿರಿ, ಅವರು ಕೂಡ ಹಾಗೇನೆ. ಯಾರಾದರೂ ಕಷ್ಟ ಅಂತ ಅಳ್ತಾ ಇದ್ದರೆ ಖಂಡಿತವಾಗ್ಲೂ ಹೆಲ್ಪ್ ಮಾಡೇ ಮಾಡಿರ್ತೀವಿ, ಮಾಡಿದ್ದೀವಿ, ತುಂಬ ಕೂಡ ತುಂಬಾ ಹೆಲ್ಪ್ ಮಾಡಿದ್ದೀವಿ. ಹಾಗಾಗಿ ಇನ್ನು ಮುಂದೆ ಸ್ವಲ್ಪ ನಾನು ಬುದ್ಧಿ ಕಲ್ತಿದ್ದೀನಲ್ಲ, ಇನ್ನು ಮುಂದೆ ನಾನು ಮಾಡಬಾರ್ದು ಅಂದ್ಕೊಂಡಿದ್ದೀನಿ. ಏನಂತೀರಾ? ನಾನು ಹೇಳೋದು ಸರಿನಾ ಕರೆಕ್ಟು ಅಂತ ಗೊತ್ತಾಗ್ತಲ್ಲ, ಆದರೂ ಕೂಡ ನಾನು ನಿಮ್ಮ ಜೊತೆ ಹೇಳ್ಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ನೋವನ್ನ ತಿಂದಿದ್ದೀನಿ ನಾನು, ತುಂಬ ತುಂಬ ನೋವನ್ನ ತಿಂದಿದ್ದೀನಿ. ನಮ್ಮನೆ ದುಡ್ಡನ್ನು ಕೊಟ್ಟು ನಾವು ಅವ್ರಿಗೆ ಚೆನ್ನಾಗಿ ನೋಡಿಕೊಂಡು ಎಲ್ಲ ರೀತಿಲಿ ಹೆಲ್ಪ್ ಮಾಡಿಕೊಂಡು ತುಂಬ ಹೆಲ್ಪ್ ಮಾಡಿದ್ದೀನಿ. ಅವರು ಮನುಷ್ಯರಾಗಿದ್ದರೆ ಅವರು ಒಂದಿಷ್ಟು ಯಾವುದೇ ರೀತಿ ಮರಿಬಾರ್ದು ಅನ್ನೋಗಿದ್ರೆ ಅದನ್ನು ಸ್ವಲ್ಪ ನೆನೆಸ್ಕೋಬೇಕು. ನೆನೆಸ್ಕೊಂಡು ಹಿಂಗೆಲ್ಲ ನಮಗೆ ಮಾಡಿದ್ದಾರೆ, ಅವ್ರಿಗೆ ನಾವು ಮೋಸ ಮಾಡೋದು ಸರಿನಾ? ನಮ್ಗೆ ಅವ್ರು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಓಕೆನಾ? ಬಣ್ಣ ಬದಲಾಯಿಸಬಾರ್ದು, ಓಕೆನಾ? ಅವ್ರು ಏನೂ ನಮಗೆ ಸಪೋರ್ಟ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಏನೂ ನಮಗೆ ಸಹಾಯ ಮಾಡಿಲ್ಲ ಅಂದರೂ ಪರವಾಗಿಲ್ಲ. ಆಲ್ಮೋಸ್ಟ್ ನಾವು ಸಹಾಯ ಯಾರ ಹತ್ರನೂ ಕೇಳೋಕ್ಕೆ ಹೋಗಲ್ಲ, ಅದು ಮಾತು ಬೇಡಲೇ ಬೇಡ. ಅಂದರೆ ದುಡ್ಡಿನ ಸಹಾಯ ಬೇಕು, ಸಾಲ ಕೊಡಿ, ಆ ಥರ ಸಾಲ ಆಗಿಲ್ಲ ಏನೂ ಇದು ಮಾಡೋಕ್ಕೋಗಲ್ಲ. ಯಾಕೆಂದರೆ ಇದ್ದಷ್ಟು ಸಾಕು. ನಮ್ಮನೇಲಿ ಇವಾಗ 1 ರೂಪಾಯಿ ಇದೆಯಾ, ನನಗೆ 1 ರೂಪಾಯಿಲೂ ಕೂಡ ಸಂಸಾರ ಮಾಡೋಕ್ಕೆ ಬರುತ್ತೆ, 100 ರೂಪಾಯಿಲೂ ಕೂಡ ಸಂಸಾರ ಮಾಡೋಕ್ಕೆ ಬರುತ್ತೆ. ಹಾಗಾಗಿ ನಾನು ಆ ಥರ ವಿಷಯದಲ್ಲಿ ನಾನು ಯಾವುದೇ ರೀತಿ ಸಾಲ ಮಾಡೋಕ್ಕೋಗಲ್ಲ. ಸಾಲ ಮಾಡಿ ತುಪ್ಪ ತಿನ್ನಬೇಕು ಅಂತ ಬುದ್ಧಿನೂ ನಮ್ಮನೇಲಿ ಇಲ್ಲ, ಸರಿನಾ? ಇದ್ದರೆ ತಿಂತೀವಿ, ಇಲ್ಲ ಅಂದರೆ ಆರಾಮಾಗಿ ಏನಿದೆ ಅದರಲ್ಲಿ ಮುಗಿಸ್ಕೊಂಡು ಹೋಗ್ತೀನಿ. ನನಗೆ ಸಂಸಾರ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ತುಂಬ ಚೆನ್ನಾಗಿ ನಿಭಾಯಿಸ್ತೀನಿ ನಾನು, ಅದ್ರ ತಾಕತ್ತು ನನಗಿದೆ. ಅದಲ್ದೇ ಸಾಲ ಮಾಡ್ದೇ ಸುಮ್ಮನೆ ಕೂತ್ಕೊಳ್ಳೋದು ಇಲ್ಲ, ಏನಾದರೂ ಮಾಡಬೇಕು, ಮುಂದೆ ಏನಾದರೂ ಮಾಡಬೇಕು, ಸುಮ್ಮನೆ ಕೂತ್ಕೋಬಾರ್ದು ಅಂತ ಛಲನೂ ಕೂಡ ನನಗಿದೆ. ನಾನು ಮಾಡ್ತೀನಿ, ಏನು ಬೇಕಾದರೂ ಒಳ್ಳೆ ಕೆಲಸ ಒಳ್ಳೆ ರೀತಿಲಿ ಏನಾದರೂ ಮಾಡ್ತೀನಿ. ನನಗೂ ಹೆಲ್ಪಾಗಿ ಬೇರೆಯವರು ಒಳ್ಳೆಯವರು ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಹೆಲ್ಪ್ ಆಗ್ತಿದೆ ಅಂದರೆ ಓಕೆನಾ, ಕೆಲಸ ಮಾಡ್ತೀನಿ ಅಂತ ಹೆಲ್ಪ್ ಆಗ್ತಿದೆ ಅಂದರೆ ಕೂಡ ಅವ್ರಿಗೂ ಕೂಡ ಹೆಲ್ಪ್ ಮಾಡ್ತೀನಿ ನಾನು.
ಅದಕ್ಕೆ ಇವತ್ತು ತುಂಬಾ ಬೇಜಾರಾಯಿತು. ನಾನು ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ, ನಾನು ಯಾರ ಜೊತೆನೂ ಜಾಸ್ತಿ ಶೇರ್ ಮಾಡೋಕ್ಕೆ ಹೋಗಲ್ಲ. ನನಗಿರೋದು ನೀವೇ. ನೀವು ಒಂದು ಕಮೆಂಟ್ ಮಾಡಿ ಧೈರ್ಯದಿಂದ, ಧೈರ್ಯದ ಮಾತು ಹೇಳಿದ್ರೆ ನಂದಿಷ್ಟು ಧೈರ್ಯನೂ ಬರುತ್ತೆ, ಖುಷಿನೂ ಆಗುತ್ತೆ. ಮುಂದೆ ಏನಾದರೂ ಕೆಲಸ ಮಾಡೋಕ್ಕೆ ನನಗೆ ಒಳ್ಳೆ ಇದು ಸಿಗುತ್ತೆ. ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಇವತ್ತು ನಾನು ಹೇಗೆ ಮಾತಾಡಿದ್ದೀನಿ ಅಂತಲೂ ಗೊತ್ತಿಲ್ಲ, ಅಷ್ಟು ಬೇಜಾರಾಗಿದೆ. ಪರವಾಗಿಲ್ಲ. ಯಾರು ನನಗೆ ಮೋಸ ಮಾಡಬೇಕು ಅಂತ ನಾನು ಹಿಂದೆ ಅಂದ್ಕೊಂಡಿದ್ದೀರಾ, ಯಾರು ನನ್ನ ತುಳಿಬೇಕು ಅಂದರೆ, ನನ್ಗೆ ನೋಡಿದ್ರೆ ಫಸ್ಟು ಎಷ್ಟು ಇಷ್ಟ ಆಗ್ತಿತ್ತು ಅಷ್ಟೇ ನನ್ನನ್ನು ನೋಡಿ ದ್ವೇಷಿಸ್ತೀನಿ ಅಂತ ಇದ್ದೀರಾ. ಖಂಡಿತವಾಗ್ಲೂ ನೀವು ಆರಾಮಾಗಿ ಚೆನ್ನಾಗೇ ಇರಿ. ನಾನೇನು ನಿಮಗೆ ಶಾಪ ಕೊಡಲ್ಲ, ಹಾಗಾಗಿ ಹೀಗಾಗಿ ಅಂತ ಏನು ಕೂಡ ಶಾಪ ಕೊಡಲ್ಲ. ನನಗೆ ಬೇಡಲೂ ಬೇಡ. ನನಗೆ ನನ್ನ ಜೀವನ ಎಷ್ಟಿದೆ ಅಷ್ಟೇ ಸಾಕು, ಅಷ್ಟೇ ಮುಂದೆ ನಡೆಸ್ಕೊಂಡು ಹೋಗ್ತೀನಿ, ಸಾಕು. ನನ್ನ ಫ್ಯಾಮಿಲಿ ಏನಿದೆ, ನನ್ನ ಅರ್ಥ ಮಾಡ್ಕೊಳ್ಳೋರು ಯಾರಿದ್ದಾರೆ ಅವರಿದ್ದರೆ ನನಗೆ ಜೀವನ ಪೂರ್ತಿ ಸಾಕು. ಇಂಥ ಅರ್ಥ ಮಾಡ್ಕೊಳ್ಳೋರು, ದಿನಕ್ಕೊಂದು ಬಣ್ಣನ ಬದಲಾಯಿಸೋರು ಯಾರಿದ್ದಾರೆ ಅವರು ಇಂದ ನಾನು ದೂರನೇ ಇರ್ತೀನಿ. ಅವ್ರ ಅವಶ್ಯಕತೆ ನನಗೂ ಇಲ್ಲ, ಇನ್ನು ಮುಂದೆನೂ ಕೂಡ ನನಗೆ ಬೇಡ. ಇನ್ನು ಮುಂದೆನೂ ಕೂಡ ನಾನು ಅಂಥವ್ರ ಸಹವಾಸ ನಾನು ಮಾಡಲ್ಲ ಅಂತ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಏನಪ್ಪ ಅಂತ ಹೇಳಿದ್ರೆ, ಯಾರನ್ನೂ ಕೂಡ ಜಾಸ್ತಿ ಹಚ್ಕೋಬೇಡಿ, ಯಾರನ್ನೂ ಕೂಡ ದುಡ್ಡಿನ ವಿಷಯದಲ್ಲಿ ಯಾರನ್ನ ಜಾಸ್ತಿ ಹಚ್ಕೊಳ್ಳೋಕೆ ಹೋಗಬೇಡಿ. ಯಾರ್ಯಾರನ್ನ ಎಲ್ಲೆಲ್ಲಿ ಇಡಬೇಕು ಅದನ್ನು ಯೋಚನೆ ಮಾಡಿ. ನಿಮಗೆ ಕಷ್ಟ ಅಂತ ಹೇಳ್ಕೊಂಡು ಬಂದರೆ ಒನ್ ಟೈಮ್ ಊಟ ಕೊಡಿ, ಓಕೆನಾ? ಅಷ್ಟೇ, ನಿಮ್ಮ ಕೈಲಾದದ್ದು ಅಷ್ಟೇ. ಜಾಸ್ತಿ ದುಡ್ಡಿನ ವಿಷಯದಲ್ಲಿ ಯಾರನ್ನೂ ಹಚ್ಕೊಳ್ಳೋಕೆ ಹೋಗಬೇಡಿ ಅಂತ ನಾನು ಈ ವಿಡಿಯೋನ ಹೇಳ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಒಂದೊಳ್ಳೆ ಹೆಣ್ಮಕ್ಳಿಗೆ ನಿಮ್ಮಿಂದ ಸಪೋರ್ಟ್ ಆಗ್ತಿದೆ ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮಗೂ ಕೂಡ ದೇವರು ಒಳ್ಳೇದು ಮಾಡ್ತಾರೆ, ಓಕೆನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye.